ನಾನು ಇಲ್ಲಿ ಹಸಿ ನೂಲನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಪುಟಾಣಿ ಬಿಂದಿಗೆ, ತಾಮ್ರದ ಬಿಂದಿಗೆ, ಹಾಗೆ ಇದು ಹಿತ್ತಾಳೆದು ಕಳಸದ ಚೊಂಬು. ನಾನು ಕಳಶಕ್ಕೆ ಇಡಬೇಕಿದ್ರೆ ಇದನ್ನು ಇಡಲ್ಲ, ಯಾಕಂದರೆ ಇದು ಪುಟ್ಟದು, ಬಾಯಿ ಪುಟ್ಟ ಆಗಿರೋದ್ರಿಂದ ಇದು ಸ್ವಲ್ಪ ಸರಿಯಾಗಿ ಕೂರೋದಿಲ್ಲ, ಹೀಗೆ ಜರುಗಾಡ್ತಾ ಇದೆ. ಸೊ ಈ ಥರ ಏನಾದರೂ ಇತ್ತು ಅಂತಂದರೆ ನೀವು, ನನ್ನ ಹತ್ರ ಡೈಲಿ ಯೂಸ್ ಮಾಡ್ತೀನಲ್ವಾ, ಆ ಕಳಶದ ಚೊಂಬಿದೆ, ಸೊ ಅದನ್ನು ನಾನು ಇಡ್ತೀನಿ. ಈ ರೀತಿಯಾಗಿ ಹಸಿ ನೂಲನ್ನು ಮಾಡಿಕೊಂಡು ನಾನು ಕಳಶಕ್ಕೆ ಕಟ್ಕೋತೀನಿ. ಅಂದರೆ ಸ್ವಲ್ಪ ಬೀಳದೆ ಇರೋ ಥರ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ರೀತಿಯಾಗಿ ಕಟ್ಕೋತಾ ಇದ್ದೀನಿ. ನಿಮಗೂ ಏನಾದ್ರೂ ಈ ರೀತಿಯಾಗಿ ಸಮಸ್ಯೆಗಳಿತ್ತು ಅಂತ ಅಂದರೆ ಕಟ್ಕೊಳ್ಳಿ. ಇಲ್ಲ ನಮ್ಮ ಹತ್ರ ಇರೋದು ಚೆನ್ನಾಗಿದೆ ಅಂತ ಅಂದರೆ ಪರವಾಗಿಲ್ಲ, ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನೇ ನೀವು ಮಾಡ್ಕೋಬಹುದು. ನಾನು ಈ ರೀತಿಯಾಗಿ ಬೀಳುತ್ತೆ ಅಂತ ಹೇಳ್ಬಿಟ್ಟು ಕಟ್ಕೋತಾ ಇರೋದು. ಕಳಸನ ಏನಾದರೂ ಇಡಬೇಕಿದ್ರೆ ನಾವು ಮುಂಚೆನೇ ಚೆನ್ನಾಗಿ ಸರಿಯಾಗಿ ನೋಡಿಕೊಂಡು ಅಲಂಕಾರ ಮಾಡೋದಕ್ಕೆಲ್ಲ ಸರಿ ಹೋಗುತ್ತಾ, ಕೂರುತ್ತಾ ಇಲ್ವಾ ಅದನ್ನೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ಆಮೇಲೆ ನಾವು ಏನಾದರೂ ಇವಾಗ ಸೀರೆ ಉಡಿಸ್ಬೇಕು ಅಥವಾ ಹೂವಿನ ಅಲಂಕಾರ ಮಾಡಬೇಕು ಅಂತ ಅಂದರೆ ದೇವಸ್ಥಾನದಲ್ಲಿ ಅವರು ದಾರಗಳಿಂದ ಕಟ್ತಾರೆ. ಅದು ಅವ್ರಿಗೆ ಗೊತ್ತಿರುತ್ತೆ ನಾವು ಯಾವ ರೀತಿಯಾಗಿ ದಾರಗಳನ್ನ ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ತಿಳ್ಕೊಂಡಿರೋರು ಆ ರೀತಿಯಾಗಿ ಕಟ್ತಾರೆ. ಬಟ್ ನಾವು ತಿಳಿದೇ ಇದ್ದವರು ಅವರೇನೋ ಕಟ್ತಾರೆ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿಯಾಗಿ ಕಟ್ಟೋದು ಸರಿ ಬರೋದಿಲ್ಲ. ಯಾಕಂತಂದರೆ ಅವ್ರು ಯಾವ ಒಂದು ಆಚರಣೆನ ಅನುಸರಿಸ್ತಾರೆ, ಅವರು ದೇವರಿಗೆ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ ಅದೆಲ್ಲ ನಮಗೆ ಗೊತ್ತಿರೋದಿಲ್ಲ. ನಾವು ಮನೆಯಲ್ಲಿ ಮಾಡ್ತೀವಿ, ಸೊ ಅವ್ರು ಮಾಡ್ತಾರೆ ಅಂತ ಹೇಳಿ ನಾವು ಮಾಡೋದಲ್ಲ. ಸೊ ನಮಗೆ ಗೊತ್ತಿರಬೇಕು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳಿ. ಸುಮ್ಮನೆ ದಾರಗಳಿರ್ಬೋದು ಅಥವಾ ಪ್ಲಾಸ್ಟಿಕ್ಗಳಿಂದ ಇರ್ಬೋದು, ಅದೆಲ್ಲನೂ ನಾವು ಮಾಡೋದು ಅದು ಸರಿ ಅಂತ ನನಗನ್ಸಲ್ಲ. ನಿಜವಾದ ಹೂಗಳಿಂದ ಅಲಂಕಾರ ಮಾಡಬೇಕು, ನಿಜವಾದ ಹಣ್ಣುಗಳಿಂದ ಅಲಂಕಾರ ಮಾಡಬೇಕು. ಈ ಲೈಟಿಂಗ್ಸ್ ಹಾಕ್ತೀರಾ, ಹೂವು ಹಾಕ್ತೀರಾ, ಅದು ನಿಮ್ಮ ಪ್ರೀತಿ. ಅದನ್ನು ನೀವು ಎಷ್ಟು ಇಷ್ಟಪಟ್ಟು ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಒಂದು ನಿಮ್ಮ ಭಕ್ತಿ ಏನಿದೆ ಅನ್ನೋದನ್ನು ತೋರಿಸುತ್ತೆ. ನನಗೆ ಈ ರೀತಿಯಾಗಿ ಹಗ್ಗಗಳನ್ನ ಕಟ್ಟೋದು ಅದ್ಯಾವುದು ಕೂಡ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ತೋರಿಸ್ಬೇಕಿದ್ರೇ ಹೇಳಿದ್ದೀನಿ, ಈ ರೀತಿಯಾಗಿ ಹಗ್ಗ ಕಟ್ಟೋ ಅವಶ್ಯಕತೆ ಇಲ್ಲ. ನಾವು ಈ ರೀತಿಯಾಗಿ ಹಸಿ ನೂಲನ್ನ ತಗೊಂಡೇ ತಗೋತೀವಲ್ವಾ, ಎಲ್ಲರ ಮನೆಯಲ್ಲಿ ಹಸಿ ನೂಲು ಇದ್ದೇ ಇರುತ್ತೆ. ಸೊ ಇದರ ಸಹಾಯದಿಂದ ಈ ರೀತಿಯಾಗಿ ನಾನು ಕಳಶನ ಗಟ್ಟಿಯಾಗಿ ಕಟ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಕಳಶಕ್ಕೆ ಅಕ್ಕಿ ತುಂಬಬೇಕಾ ಮತ್ತು ಡ್ರೈ ಫ್ರೂಟ್ಸ್ಗಳನ್ನ ತುಂಬಬೇಕಾ ಅನ್ನೋದು ಕೆಲವೊಬ್ಬೊಬ್ಬರಿಗೆ ಗೊತ್ತಿರಲ್ಲ, ನಾವೇನು ಇಡಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು ಏನಾದರೂ ಕಳಶ ಪೂಜೆ ಮಾಡ್ತೀವಿ ಅಂತಂದರೆ ಯಾರಾದ್ರೂ ಕಳಶ ಪೂಜೆ ಮಾಡೋರು ಅಕ್ಕಿ ಅಥವಾ ಡ್ರೈ ಫ್ರೂಟ್ಸ್ಗಳನ್ನ ತುಂಬಿ ಎಲ್ಲಾದ್ರೂ ಕಳಶ ಪೂಜೆ ಮಾಡಿ ಕಳಶಕ್ಕೆ ಎಲ್ಲಾದ್ರೂ ಯಾವ ದೇವರ ಹತ್ರ ಆದ್ರೂ ಯಾವ ಒಂದು ವ್ರತ ಆಚರಣೆಗಳಾಗಿರ್ಬೋದು, ಯಾವ ಸಂಭ್ರಮದಲ್ಲಾದರೂ ಆಗಿರ್ಬೋದು ಮಾಡಿರ್ತಾರ, ನಿಮಗೆ ಗೊತ್ತಿರುತ್ತೆ. ಯಾವುದಾದ್ರೂ ಒಂದು ಗೃಹ ಪ್ರವೇಶದಿಂದ ಹಿಡಿದು ಮದುವೆಯಿಂದ ಹಿಡಿದು ಎಲ್ಲಾದ್ರೂ ಮಾಡ್ತಾರಾ? ಎಲ್ಲೂ ಕೂಡ ಮಾಡೋದಿಲ್ಲ. ಸೊ ನಾವೇನು ಮಾಡ್ತೀವಿ, ಸೀರೆ ಉಡಿಸ್ಬೇಕಲ್ವಾ, ಖಾಲಿ ಬಿಂದಿಗೆ ಕೆಳಗಡೆ ಇಡೋ ಹಾಗಿಲ್ಲ ಅಲ್ವಾ, ಹಾಗೆ ಮೇಲ್ಗಡೆನೂ ಖಾಲಿ ಬಿಂದಿಗೆ ಇಡೋ ಹಾಗಿಲ್ಲ. ಸೊ ಏನು ಮಾಡ್ತೀವಿ, ಸೀರೆಗಳು ಹಾಳಾಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಧಾನ್ಯನ ತುಂಬಿ ಇಡ್ಬೋದು ಅಂತ ಹೇಳಿ ಹೇಳ್ತೀವಿ. ಸೊ ಆ ರೀತಿಯಾಗಿ ಇಡಬಾರ್ದು.
ಯಾವುದೇ ಒಂದು ಕಳಶನ ಹೂಡ್ತೀವಿ, ಯಾವುದೇ ಒಂದು ಪೂಜೆನ ಮಾಡ್ತೀವಿ ಅಂತ ಅಂದಾಗ ನಾವು ನೀರನ್ನು ತುಂಬಿನೇ ನಾವು ಮಾಡಬೇಕು. ನೀರನ್ನು, ಪರಿಶುದ್ಧವಾದ ನೀರನ್ನು ತುಂಬಿ ಅದಕ್ಕೆ ನಾವು ಒಂದು ಅಡಿಕೆನ ಹಾಕ್ಬೋದು. ಯಾಕಂತಂದರೆ ನಾವು ಎಲೆನ ಇಡ್ತೀವಲ್ವ, ಒಂಟಿ ಎಲೆ ಒಂಟಿ ಅಡಿಕೆನ ಇಡೋ ಹಾಗಿಲ್ಲ. ಹಾಗಾಗಿ ನಾವು ಇಲ್ಲಿ ಎಲೆ ಇಡೋ ಕಾರಣ ಇದಕ್ಕೆ ನಾವು ಅಡಿಕೆನ ಹಾಕ್ತೀವಿ. ಅರಿಶಿನ, ಕುಂಕುಮ ಮತ್ತು ಗಂಧ ಮತ್ತು ಅಕ್ಷತೆ ಇದಿಷ್ಟನ್ನು ಹಾಕ್ತೀವಿ. ಇದಿಷ್ಟನ್ನು ಹಾಕಿದ್ರೆ ನಮಗೆ ಒಂದು ಕಳಶನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಪರಿಪೂರ್ಣ ಅಂತ ಹೇಳಿ ಅನಿಸುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಏನಾದರೂ ಈ ರೀತಿಯಾಗಿ ಕಳಶ ಕೂರಲ್ಲ ಅಂತಂದರೆ ಮುಂಚೆನೇ ನೀವು ಈ ರೀತಿಯಾಗಿ ದಾರನ ಕಟ್ಕೊಂಡು ಕಳಶನ ನೀಟಾಗಿ ಫಿಟ್ ಮಾಡ್ಕೋಬಹುದು. ಅದಕ್ಕೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಸೀರೆ ಉಡ್ಸೋದಕ್ಕೂ ಮುಂಚೆನೇ ಕಳಶನ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಇದಾದಮೇಲೆ ನೋಡ್ತಾ ಇರ್ಬೋದು, ನೀಟಾಗಿ ಕೂತಿದೆ, ಅಳ್ಳಾಡಲ್ಲ ಇವಾಗ ಇದು. ಸೊ ಇದಾದಮೇಲೆ ನಾನು ನೀಟಾಗಿ ಕಟ್ಕೊಂಡ್ಬಿಡ್ತೀನಿ. ಕಳಶನ ಒಂದ್ಸಲ ಇಟ್ಟಾದಮೇಲೆ ಅಳ್ಗಾಡಬಾರ್ದು, ಜರುಗಬಾರ್ದು, ಅದೆಲ್ಲ ಇದೆ. ಸೊ ಹಾಗಾಗಿ ನಾನು ನೀಟಾಗಿ ಕಟ್ಕೋತಾ ಇದ್ದೀನಿ ಅಷ್ಟೇ. ಇದು ಹಸಿ ನೂಲಾಗಿರೋ ಕಾರಣದಿಂದ ಗಟ್ಟಿ ಇರೋದಿಲ್ಲ. ನಾವು ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಅರಿಶಿನ ಅದಕ್ಕೆಲ್ಲನೂ ತಿಕ್ಕಿ ಹಾಕಿದ್ರೆ ಇದು ಗಟ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಈ ಕಳಶನ ಹೇಗೆ ಕೂರಿಸ್ಬೇಕು ಅನ್ನೋದಕ್ಕೆ ಈ ಒಂದು ಡೆಮೋನ ಕೊಟ್ಟಿದ್ದೀನಿ ಅಷ್ಟೇ. ಇವಾಗ ಇದು ಕಳಶ ಕೂತಿದೆ, ಬೀಳೋದಿಲ್ಲ. ಓಕೆನಾ? ಇವಾಗ ಹಸಿ ನೂಲನ್ನ ಯೂಸ್ ಮಾಡಿದ್ದೀನಿ ನಾನು. ಯಾವುದೇ ರೀತಿಯಾಗಿ ದಾರ ಆಗಿರ್ಬೋದು ಮತ್ತು ಚೀಲಕ್ಕೆ ಹಾಕುವಂಥ ದಾರ ಅದನ್ನು ಯಾವುದನ್ನು ಯೂಸ್ ಮಾಡಿಲ್ಲ. ಸೊ ಇವಾಗ ಇದಕ್ಕೆ ಕಳಶನ ನಾನು ರೆಡಿ ಮಾಡಿದ್ದೀನಿ. ನೀವು ಕಳಶಕ್ಕೆ ನೀರನ್ನು ಹಾಕಿ ₹1 ಕಾಯಿನ್ ಹಾಕಿ, ಅರಿಶಿನ, ಕುಂಕುಮ ಮತ್ತು ಅಕ್ಷತೆನ ಹಾಕಿ, ಇದಕ್ಕೆ ಮಾಮೂಲಿ ಎಲೆ ಕೂರಿಸ್ತೀವಲ್ವ, ಸೊ ಇದಕ್ಕೆಲ್ಲ ಸರಿ ಹೋಗುತ್ತೆ. ಇದಕ್ಕೂ ನೀರು ತುಂಬಿ, ಇದಕ್ಕೂ ನೀರು ತುಂಬಿ. ಇದಕ್ಕೆ ನೀರನ್ನು ಸ್ವಲ್ಪ ಕಡಿಮೆ ತುಂಬಿ, ಯಾಕಂತಂದರೆ ಇದ್ರ ತಳ ಕೂತಾಗ ನೀರು ಚೆಲ್ಲಬಾರ್ದು. ಇದು ತಳಕ್ಕೆ ಟಚ್ ಆಗಬೇಕು ನೀರು. ಇದ್ರ ತಳ ಏನಿರುತ್ತೆ ಅದಕ್ಕೆ ನೀರು ಟಚ್ ಆದರೆ ಸಾಕು. ಇಟ್ಟು ನೋಡಿದಾಗ ತಳ ಟಚ್ ಆಗುತ್ತಲ್ವ, ಅಷ್ಟಿದ್ರೆ ಸಾಕು. ಆಮೇಲೆ ನಾವು ಇಲ್ಲಿ ಈ ರೀತಿಯಾಗಿ ಇಡಬೇಕಾಗತ್ತೆ. ಇವಾಗ ಕಳಶನ ರೆಡಿ ಮಾಡ್ಕೊಂಡಿದ್ದೀನಿ. ಸೀರೆ ಯಾವ ರೀತಿ ಉಡ್ಸೋದು ಅಂತ ಹೇಳಿ ತೋರಿಸ್ತೀನಿ. ಹಾಗೆ ನಾವು ಇಲ್ಲಿ ಒಂದು ಸ್ಟಿಕ್ ಕೊಡಬೇಕಾಗತ್ತೆ, ಒಂದು ಕಡ್ಡಿನ ಕಟ್ಕೋಬೇಕಾಗತ್ತೆ. ಯಾಕಂತಂದರೆ ನಾವು ಈಗ ಅಲಂಕಾರ ಮಾಡೋದಾಗಿರ್ಬೋದು, ಕಳಶಕ್ಕೆ ಡೈರೆಕ್ಟಾಗಿ ನಾವು ಒಡವೆ ಅಲಂಕಾರ ಮಾಡೋದಕ್ಕೆ, ಸೀರೆ ಅಲಂಕಾರ ಮಾಡೋದಕ್ಕೆ, ಹೂವಿನ ಅಲಂಕಾರ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ನಾವು ಒಂದು ಸ್ಟಿಕ್ಕನ್ನು ಕಟ್ಕೋಬೇಕು. ಆ ಸ್ಟಿಕ್ಕನ್ನು ನಾವು ಇದಕ್ಕೆ ಅಂತ ಸಪ್ರೇಟಾಗಿ ಎತ್ತಿಟ್ಟಿದ್ರೆ ಸಾಕು. ಇದರಿಂದ ಅದನ್ನು ಮತ್ತೆ ಬೇರೆ ಏನಕ್ಕೂ ಬಳಸೋ ಅವಶ್ಯಕತೆ ಇರಬಾರ್ದು. ಯಾಕಂತಂದರೆ ದೇವ್ರಿಗೆ ಇಟ್ಬಿಟ್ಟು ನಾವು ತಿನ್ನೋದಕ್ಕೆ ಏನಾದರೂ ಮಾಡೋದಕ್ಕೆ ಅಥವಾ ಏನಕ್ಕಾದ್ರೂ ಯೂಸ್ ಮಾಡಿಕೊಂಡು ಅಡುಗೆ ಮಾಡೋದಕ್ಕೆಲ್ಲ ಯೂಸ್ ಮಾಡಿಕೊಂಡು ಅದೇ ಸ್ಟಿಕ್ಕನ್ನು ಇಲ್ಲಿ ಕಟ್ತೀವಿ ಅಂತಂದರೆ ಅದು ಆಗಬಾರ್ದು. ಸೊ ಹಾಗಾಗಿ ಇದಕ್ಕೆ ಅಂತ ಸಪ್ರೇಟಾಗಿ ಒಂದು ಸ್ಟಿಕ್ ಆದರೂ ಮಾಡಿಸ್ಕೊಳ್ಳಿ, ಅಥವಾ ಒಂದು ಸ್ಟೀಲ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಒಂದು ಇದ್ರ ಥರ ಆದ್ರೂ ನೀವು ಮಾಡಿಸ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಸೊ ಆ ರೀತಿಯಾಗಿ ಒಂದು ಮಾಡಬೇಕು. ಇವಾಗ ನಾನು ಇದಕ್ಕೆ ಸ್ಟಿಕ್ಕನ್ನು ಯಾವ ರೀತಿಯಾಗಿ ಕಟ್ಟೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಇವಾಗ ಇದೊಂದು ಸ್ಟಿಕ್ಕನ್ನು ತಗೊಂಡಿದ್ದೀನಿ. ಇದು ಬಿದ್ರದು, ನಾನು ಯಾವುದಕ್ಕೂ ಯೂಸ್ ಮಾಡಿಲ್ಲ ಇದನ್ನು. ಸೊ ಹಾಗಾಗಿ ನಾನು ಇದಕ್ಕೇನೆ ಕಟ್ಟೋದಕ್ಕೆ ಅಂತಲೇ ಇಟ್ಕೊಂಡ್ಬಿಡ್ತೀನಿ. ಬನ್ನಿ ಇವಾಗ ಇದನ್ನು ನೀಟಾಗಿ ಇದಕ್ಕೆ ಕಟ್ಕೊಳ್ಳೋ ಥರ ಮಾಡ್ಕೊಳ್ಳೋಣ.
ಹಸಿ ನೂಲಾಗಿರೋ ಕಾರಣದಿಂದ ಇದು ನೆನೆಸಿದ್ರೆ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನಾನು ವೀಡಿಯೋ ಮಾಡೋದಕ್ಕಷ್ಟೇ ನಾನು ನೆನೆಸಿಲ್ಲ, ನಿಮಗೆ ತೋರಿಸೋದಕ್ಕೆ ಅಂತ ಅಷ್ಟೇ ನಾನು ಇಲ್ಲಿ ಮಾಡ್ತಿರೋದು. ಸೊ ನೀವೇನಾದ್ರೂ ಹಸಿ ನೂಲನ್ನ ಯೂಸ್ ಮಾಡ್ಕೋತೀವಿ ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಅಂತಂದರೆ 2 ಎಳೆ 3 ಎಳೆನ ಮಾಡಿಕೊಂಡು ನೀವು ನೀರಲ್ಲಿ ನೆನೆಸಿ ಅರಿಶಿನ ಎಲ್ಲ ಹಚ್ಚಿ ಅದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಅದು ಅಲ್ಲದೆ ಈ ಬೆಂಗಳೂರಲ್ಲಿ ಸಿಗುವಂಥ ಹಸಿ ನೂಲೇನಿದೆ ಇದು 2 ಎಳೆ ಮಾತ್ರ ಇದೆ, ನೋಡ್ತಾ ಇರ್ಬೋದು, ಜಸ್ಟ್ 2 ಎಳೆ ಇದೆ. ಊರಲ್ಲಿ ನಮ್ಮ ಮನೆಯಲ್ಲಿ ಪೂಜೆಗೆ ನಾವಪ್ಪ ತರಿಸ್ತಾರಲ್ವ, ಅದೆಲ್ಲ ಹಿಂಗಿರೋದಿಲ್ಲ, ಒಂದು 3-4 ಎಳೆ ಥರ ಆ ಥರ ಎಲ್ಲ ಇರುತ್ತೆ. ಆದರೆ ಇದು ನನಗಷ್ಟು <laughs> ಇಷ್ಟ ಆಗಲಿಲ್ಲ ಈ ಹಸಿ ನೂಲು. ನಾನು ಕೇಳಿದೆ ಅಂಗಡಿಯವ್ರಿಗೆ, ಈ ಥರ ಇದೆಯಲ್ಲ ಇದೆಲ್ಲ ಇನ್ನೊಂದು ಅಂತಂದರೆ ಇಲ್ಲಿ ಬರೋದೇ ಹಿಂಗಮ್ಮ ಅಂತ ಅಂದರು. ಸೊ ಏನು ಮಾಡೋದಕ್ಕಾಗತ್ತೆ, ಹಾಗಾಗಿ ನಾನು ಇದನ್ನೇ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಇದು ರೆಡಿಯಾಗಿದೆ. ನಾವು ಅಲಂಕಾರ ಕೂಡ ಮಾಡ್ಕೋಬಹುದು. ಹಾಗೆ ಇದು ಒಂದು ಮುಖಭಾವ, ಅಂದರೆ ಇಲ್ಲಿಗೆ ನಾವು ಸೀರೆನ ಕಟ್ಟಿದ್ರೆ ಇಲ್ಲಿಂದ ಕೆಳಗಡೆ ನರಿಗೆ ಹೋಗುತ್ತೆ. ಇಲ್ಲಿಗೆ ನಾವು ಕಳಶನ ಇಡ್ತೀನಿ, ಅಂದರೆ ಮುಖನ ಇಡ್ತೀನಿ. ಇಲ್ಲಿಗೆ ನಾವು ಅಲಂಕಾರಕ್ಕೆ ಒಡವೆ ಮತ್ತು ಇದನ್ನೆಲ್ಲ ಹಾಕಬಹುದು. ಸೊ ಇವಾಗ ಇದು ನಿಮಗೆ ಚೆನ್ನಾಗಿ ಗೊತ್ತಾಗಿರುತ್ತೆ, ನಾನು ನಿಮ್ಮ ಎದುರುಗಡೆನೇ ಮಾಡಿ ತೋರಿಸಿದ್ದೀನಿ. ಸೊ ಇವಾಗ ಸೀರೆ ಉಡಿಸ್ಬೇಕಲ್ವಾ, ಸೀರೆ ರೆಡಿ ಮಾಡ್ಕೋಬೇಕು. ಇದನ್ನು ಇಲ್ಲಿ ಇಟ್ಬಿಡ್ತೀನಿ. ಸೊ ನಾನು ಇಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ, ಏನು ಮೇಡಮ್ ನೀವು ಹಾಸಿಗೆ ಮೇಲೆ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀರಾ, ಇಲ್ಲೇ ಮಲ್ಕೋತೀರಾ ಅಂತೆಲ್ಲ ಪ್ರಶ್ನೆಗಳನ್ನ ನೀವು ಹಾಕಬಹುದು. ಮುಂಚೆನೇ ಹೇಳ್ಬಿಡ್ತೀನಿ, ನಾನು ಇದನ್ನು ನಿಮಗೆ ತೋರಿಸೋದಕ್ಕೆ ಅಂತ ಡೆಮೋ ಮಾತ್ರ ಮಾಡ್ತಾ ಇರೋದು. ಈ ಪೋರ್ಷನ್ ಬಿಟ್ಟು ಕೆಳಗಡೆ ಬಿಟ್ಟರೆ ವಿಂಡೋ ಸೈಡಿಂದ ಚೆನ್ನಾಗಿ ಬೆಳಕು ಬರೋದಿಲ್ಲ. ಸೊ ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಕೂಡ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಸೊ ಹಾಗಾಗಿ ನಾನು ಬೆಳಕಿಗೋಸ್ಕರ ಮಾತ್ರ ಇಲ್ಲಿ ತೋರಿಸ್ತಾ ಇರೋದು. ಇದು ಡೆಮೋ, ನಾನು ಕಳಶಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ತೋರಿಸ್ತಾ ಇಲ್ಲ. ನೀವು ಪೂಜೆನ ಮಾಡಬೇಕಿದ್ರೆ ಒಂದು ನೆಲ ಎಲ್ಲನೂ ಒರೆಸಿ ಅದ್ರ ಮೇಲೆ ಒಂದು ಬಿಳಿ ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೆ ನೀವು ಈ ದೇವರ ಕೆಲಸಗಳನ್ನ ಮಾಡಬೇಕಾಗಿರುತ್ತೆ. ನಾನು ನಿಮಗೋಸ್ಕರ ತೋರಿಸೋದಕ್ಕೋಸ್ಕರ ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಬೆಳಕು ಬೀಳುತ್ತೆ ಅನ್ನೋ ಉದ್ದೇಶದಿಂದ. ಮತ್ತು ಇದಕ್ಕೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಬೇಡಿ, ಹಬ್ಬ ಇನ್ನೂ ತುಂಬ ದಿನ ಇದೆ, ನಿಮಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ತೋರಿಸ್ತಾ ಇರೋದು. ಸೊ ಬನ್ನಿ ಇವಾಗ ಸೀರೆ ಪಿನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ.
ಸೊ ಇವಾಗ ನಾನಿಲ್ಲಿ ಒಂದು ಸೀರೆನ ತಗೊಂಡಿದ್ದೀನಿ, ಗ್ರೀನ್ ಸೀರೆ. ಯಾವ ಕಲರ್ ಸೀರೆ ಉಡಿಸ್ಬೇಕು ಅಂತಂದರೆ ಅವ್ರವ್ರ ಇಷ್ಟ, ಯಾವ ರೀತಿಯಾಗಿ ದೇವರನ್ನ ನೋಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಳದಿ ಕಲರ್ ಸೀರೆನ ಉಡಿಸಬಹುದು, ಮತ್ತು ಕೆಂಪು ಕಲರ್ ಉಡಿಸಬಹುದು, ಮತ್ತು ಗ್ರೀನ್ ಕಲರ್ ಉಡಿಸಬಹುದು. ಸೊ ನಾನಿವತ್ತು ಗ್ರೀನ್ ಕಲರೇ ಉಡಿಸ್ತಾ ಇದ್ದೀನಿ, ವಿಡಿಯೋಗೋಸ್ಕರ ಅಷ್ಟೇ ಉಡಿಸ್ತಾ ಇರೋದು. ಸೊ ಇವಾಗ ಇದೆಲ್ಲ ಎತ್ತಿಟ್ಕೊಳ್ಳೋಣ. ಇದು ಬಂದು ಇದು ಸೆರಗು, ಇದು ಆ ಕಡೆಯಲ್ಲಿ. ಆಮೇಲೆ ಸೀರೆ ಉಡಿಸುವಾಗ ನಾವು ಬ್ಲೌಸ್ನ ಕಟ್ ಮಾಡಬೇಕಾ ಅನ್ನೋದು ಕೂಡ ಇರುತ್ತೆ. ಬ್ಲೌಸ್ ಕಟ್ ಮಾಡಬೇಕಾ ಅಂತ ಹೇಳಿ ಇರುತ್ತೆ. ಬ್ಲೌಸನ್ನು ಕಟ್ ಮಾಡೋದು ಬೇಡ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ದೇವರಿಗೆ ಏನಾದರೂ ಕೊಡ್ತೀವಿ ಅಂತಂದರೆ ಬ್ಲೌಸ್ ಕಟ್ ಮಾಡಿ ಅದೊಂದು ಇದೊಂದು ಕೊಡಲ್ಲ. ಮಡ್ಲಕ್ಕಿ ಕೊಟ್ಟರೆ ಅಕ್ಕಿ ಮತ್ತು ಕಾಯಿ, ಎಲೆ ಅಡಿಕೆ, ಹಣ್ಣು ಮತ್ತು ಒಂದು ಬ್ಲೌಸ್ ಪೀಸ್ನ ಕೊಡ್ತೀವಿ. ಸೀರೆ ಕೊಟ್ಟರೆ ಬ್ಲೌಸ್ ಪೀಸ್ ಬದಲಿಗೆ ನಾವು ಸೀರೆನ ಕೊಡ್ತೀವಿ, ಅವರು ಕೂಡ ಹಾಗೆ ಉಡ್ಸೋದು. ಸೊ ಇವಾಗ ನಾವು ಇದನ್ನು ಪ್ಲೀಟಿಂಗ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ದೊಡ್ಡಗೆ ಮಾಡ್ಕೊಳ್ಳಿ. ನೀವು ಎರಡು ಸ್ಟೆಪ್ ಉಡಿಸ್ತೀನಿ ಅಂತಂದ್ರೂ ಕೂಡ ಆಗುತ್ತೆ, ಒಂದೇ ಸ್ಟೆಪ್ ಉಡಿಸ್ತೀನಿ ಅಂತಂದ್ರೂ ಕೂಡ ಆಗುತ್ತೆ.
ಈ ರೀತಿಯಾಗಿ ನೀವು ಪ್ಲೀಟಿಂಗ್ಸ್ನ ಮಾಡ್ಕೋಬೇಕಾಗುತ್ತೆ. ಈ ಕಡೆ ಕಾಣಿಸ್ತಾ ಇಲ್ಲ ನಿಮಗೆ. ಈ ರೀತಿಯಾಗಿ ಯಾವ ಕಡೆಯಿಂದ ತೋರಿಸ್ಲಿ, ಈ ಕಡೆಯಿಂದ ತೋರಿಸಿದ್ರೆ ಹಿಂಗೆ ತೋರಿಸ್ತೀನಿ. ನೀವು ಈ ರೀತಿಯಾಗಿ ಮೇಲ್ಭಾಗದಿಂದ ಹಾಕೊಂಡು ಹೋಗ್ತೀನಿ ಅಂತ ಅಂದ್ರೆ ತೋರಿಸ್ತೀನಿ. ಈ ಒಂದು ಎಡ್ಜ್ ಏನಿದೆ, ಈ ಎಡ್ಜನ್ನ ಇಟ್ಕೊಂಡು ಈ ರೀತಿಯಾಗಿ ಒಂದು ಅಳತೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ಅಳತೆಗೆ ನೀವು ಹಿಂಗೆ ಇಟ್ಕೊಂಡು ಹೋಗ್ತೀನಿ ಅಂತಂದ್ರೆ ಸೀರೆನ ಉಲ್ಟಾ ಇಟ್ಕೋಬೇಕಾಗುತ್ತೆ, ಓಕೆನಾ? ನಿಮಗೆ ಮೇಡಮ್ ನಾವು ಆಮೇಲೆ ಮಾಡ್ಕೋತೀವಿ ಅಂತಂದ್ರೆ ಮಾಡ್ಕೋಬಹುದು. ಈ ರೀತಿಯಾಗಿ ಹಿಂಗೆ ಮಾಡ್ಕೊಂಡು ಹೋಗಿ. ಇದರಲ್ಲಿ ನಾವು ಈ ಒಂದು ಅಳತೆಗೆ ತಗೋತೀವಿ. ಈ ಕೈ ಅಳತೆಗೆ ಈ ಒಂದು ಅಳತೆಯಲ್ಲಿ ನಾವು ಸೀರೆನ ಇಟ್ಕೋತೀವಿ. ಬೇಸಿಕ್ ಆಗಿ ನೀವು ಮುಂಚೆ ಫಸ್ಟಿಗೆ ಈ ಥರ ಮಾಡ್ಕೋತಾ ಬನ್ನಿ. ಆಮೇಲೆ ನೀವು ಸ್ವಲ್ಪ ಪ್ಲೀಟಿಂಗ್ಸ್ನ ಚೇಂಜ್ ಮಾಡ್ಕೊಂಡ್ರೆ ಮತ್ತೆ ಏನಾದರೂ ಸರಿ ಮಾಡ್ಕೋಬಹುದು ಅಂತಂದ್ರೆ ಮಾಡ್ಕೋಬಹುದು. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಂಡು ಬನ್ನಿ. ನಿಮಗೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದ್ರೆ ಅದಕ್ಕೆ ಸ್ವಲ್ಪ ನೀವು ಏನು ಬಟ್ಟೆ ಕ್ಲಿಪ್ಸ್ ಏನಿರುತ್ತೆ ಅದನ್ನ ಹಾಕೋಬೇಕಾಗುತ್ತೆ. ಈ ರೀತಿಯಾಗಿ ಬಿಚ್ಕೊಳ್ಳುತ್ತೆ, ಇಟ್ಕೊಳ್ಳೋಕ್ಕಾಗಲ್ಲ ನನಗೆ ಅಂತಂದ್ರೆ ಸ್ವಲ್ಪ ಮಾಡ್ಕೊಳ್ಳಿ. ಸ್ವಲ್ಪಕ್ಕೆ ಈ ರೀತಿಯಾಗಿ ಬಟ್ಟೆ ಕ್ಲಿಪ್ಪನ್ನ ಹಾಕಿ ಸ್ಟಿಫ್ ಆಗಿ ಕೂತ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಪಿನ್ ಹಾಕೊಂಡ್ಬಿಡಿ ಅಷ್ಟೇ. ಇವಾಗ ಇಲ್ಲಿ ಇಷ್ಟು ನಕ್ಕೆ ಆಗಿದೆ ಅಲ್ವಾ, ನಾನು ಜಸ್ಟ್ ಒಂದು ಬಟ್ಟೆ ಕ್ಲಿಪ್ಪನ್ನ ಹಾಕೋತೀನಿ ಇದಕ್ಕೆ. ಅಂದ್ರೆ ಪ್ಲೀಟಿಂಗ್ಸ್ ಎಲ್ಲ ಬಿಚ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಸೀರೆ ಉಡ್ಸಿನೇ ಹಬ್ಬ ಮಾಡ್ಬೇಕಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ನಮಗೆ ಆ ದೇವರು ಎಷ್ಟು ಆ ಶಕ್ತಿನ ಕೊಟ್ಟಿರ್ತಾರೆ ಅದ್ರ ಮೇಲೆ ನಾವು ಮಾಡಬೇಕಾಗಿರೋದು. ಸೀರೆ ಉಡ್ಸಿನೇ ಮಾಡಬೇಕು ಅಂತ ಏನೂ ಇಲ್ಲ. ನಾನು ಕೂಡ ಸೀರೆ ಉಡಿಸ್ತಾ ಇರೋದು ಇದೇ ಮೊದಲನೇ ಬಾರಿಗೆ ಸೀರೆ ಉಡಿಸ್ತಾ ಇರೋದು ಇವಾಗ ಹಬ್ಬಕ್ಕೆ. ಸೊ ಇವಾಗ ಇಷ್ಟ ಆಯ್ತಲ್ವಾ, ಇವಾಗ ಮತ್ತೆ ಇದನ್ನ ಶುರು ಮಾಡ್ಕೋತಾ ಬನ್ನಿ. ಮಧ್ಯಭಾಗದಲ್ಲೂ ಕೂಡ ನಾವು ಈ ರೀತಿಯಾಗಿ ಪಿನ್ ಹಾಕೋಬೇಕಾಗುತ್ತೆ. ಅಥವಾ ನೀವು ಈ ರೀತಿ ಬಟ್ಟೆ ಕ್ಲಿಪ್ಪಲ್ಲಿ ಹಾಕಿರ್ತೀನಿ ಮೊದಲಿಗೆ, ಆಮೇಲೆ ಬೇಕಿದ್ರೆ ಪಿನ್ ಮಾಡ್ಕೋತೀನಿ ಅಂತಂದ್ರೆ ಅದು ಕೂಡ ಮಾಡ್ಕೋಬಹುದು. ಸೊ ನಿಮಗೆ ಯಾವ ರೀತಿ ಅನುಕೂಲ ಆ ರೀತಿಯಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ನಾನು ಜಸ್ಟ್ ಇಲ್ಲಿ ಒಂದು ಪಿನ್ ಹಾಕಿದ್ದೀನಿ. ಸೊ ಇದು ಈ ಕಡೆದಾಯ್ತು. ಇವಾಗ ನಾವು ಈ ಪಿನ್ ಹಾಕೋಣ. ಮಾಮೂಲಿ ಚಿಕ್ಕದೇ ಮಾಡ್ಕೊಳ್ಳಿ, ತೀರಾ ದೊಡ್ಡ ಪ್ಲೀಟಿಂಗ್ಸ್ ಆಯಿತು ಅಂತಂದ್ರೆ ಚೆನ್ನಾಗಿ ಅನ್ಸಲ್ಲ, ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಚಿಕ್ಕದಾಯ್ತು ಅಂತಂದ್ರೆ ನಮ್ಗೆ ಹೆಂಗೆ ಬೇಕಂಗೆ ಅಲಂಕಾರನ ಕೂರಿಸ್ಕೋಬಹುದು. ಸೊ ಹಂಗಾಗಿ ಚಿಕ್ಕ ಪ್ಲೀಟಿಂಗ್ಸ್ ಮಾಡ್ಕೊಳ್ಳಿ. ಸೆರಗದು ನರಿಗೆ ಬೇಕಿದ್ರೆ ದೊಡ್ಡದೇ ಮಾಡ್ಕೊಂಡು ಪರವಾಗಿಲ್ಲ. ನಾವು ಹೆಂಗೆ ಡಿಸೈನ್ ಮಾಡ್ಕೋತೀವಿ ಹಂಗೆ ನರಿಗೆನ ಹೇಳ್ಕೋಬಹುದು, ಆದರೆ ಸೆರಗನ್ನ ಎಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನ ಚಿಕ್ಕದೇ ಮಾಡ್ಕೋಬೇಕಾಗುತ್ತೆ. ನೀವು ಐರನ್ ಎಲ್ಲ ಮಾಡ್ತೀವಿ ಅಂತಂದ್ರೆ ದೇವರಿಗೆ ಐರನ್ ಎಲ್ಲ ಮಾಡಿ ಅದೆಲ್ಲ ಉಡ್ಸೋದು ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ಸುತ್ತಿದ್ರು ಕೂಡ ದೇವರು ತಾಯಿ ಇಷ್ಟಪಡ್ತಾರೆ. ಆದರೆ ನಾವು ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಮಾಡಬೇಕು ಅಂದ್ರೆ ಏನು ಮಾಡೋದು? ಐರನ್ ಮಾಡಿ ಉಟ್ಕೊಳ್ಳೋಕೆ ಅದೇನು ಫಂಕ್ಷನ್ ಅಲ್ಲ, ಅಲಂಕಾರ ಮಾಡೋದು. ಅಂದ್ರೆ ದೇವಸ್ಥಾನದಲ್ಲಿ ಅಂದ್ರೆ ಅವ್ರಿಗೆ ಉಡ್ಸೋದೆಲ್ಲ ಗೊತ್ತಿರುತ್ತೆ. ಅವ್ರು ಐರನ್ ಮಾಡಿರೋದಕ್ಕಿಂತ ಹೆಚ್ಚಾಗಿ ನೀಟಾಗಿ ಕೂರಿಸಿ ಉಡಿಸ್ತಾರೆ. ಬಟ್ ನಾವು ಅವಾಗ ಅವಾಗ ಯಾವಾಗ ಒಂದ್ಸಲ ಮಾಡೋರಿಗೆ ಅದು ಹಂಗೆ ಐರನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಅವ್ರು ಮಾಡಿದ್ರಲ್ಲ ಆ ಥರನೇ ಮಾಡಬೇಕು ಅನ್ನೋದು ಬರುತ್ತೆ. ಸೊ ಹಾಗಾಗಿ ಐರನ್ ಮಾಡಿ ಕೂರಿಸಿ ಎಲ್ಲ ಉಡಿಸ್ತಾರೆ, ಅದರ ಅವಶ್ಯಕತೆ ಇಲ್ಲ. ನೀಟಾಗಿ ರೀತಿಯಾಗಿ ಕೈಯಲ್ಲೇ ಮಾಡ್ಕೊಳ್ಳಿ. ಮತ್ತೆ ನೀವು ಸೀರೆ ಉಡಿಸುವಾಗ ಆ ಸೀರೆ ತಗೊಂಡು ಬಂದಿರೋ ಸೀರೆಗೆ ಸ್ವಲ್ಪ ಅರಿಶಿಣದ ನೀರು ಹಾಕಿ ಚಿಮಿಕ್ಸಿ ಆಮೇಲೆ ನೀವು ಇದು ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಈಗ ನಾವು ನಮ್ಮ ಮೈ ಮೇಲೆ ಹಾಕೊಳ್ಳಲ್ಲ, ದೇವ್ರಿಗೆ ತಂದಿರೋದು ಅಂತ ನಾವು ಅಂತೀವಿ. ಆದ್ರೆ ಸೀರೆ ಅಂಗಡಿನಲ್ಲಿ ಯಾರ್ಯಾರು ಬಂದು ಮುಟ್ಟಿರ್ತಾರೆ, ಯಾರ್ಯಾರು ಮೈ ಮೇಲೆ ಹಾಕೊಂಡಿರ್ತಾರೆ ನಮ್ಗೆ ಗೊತ್ತಿರಲ್ಲ ಅಲ್ವಾ? ಇಂಡೈರೆಕ್ಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಂಡು ತಗೊಂಡ್ ಬಂದಿರಲ್ಲ ಅಲ್ವಾ? ಸೊ ಹಾಗಾಗಿ ಅಲ್ಲಿ ಸೀರೆ ಅಂಗಡಿನಲ್ಲೂ ಅಷ್ಟೇ, ಇದು ದೇವರಿಗೆ ಅಂತ ಹೇಳಿ ಬೇರೆ ಸಪರೇಟ್ ಸೀರೆಗಳು ಇರ್ತವೆ.
ಸೀರೆ ಅಂತ ಅಂದರೆ ದೇವಸ್ಥಾನ ಕೊಡುವಂಥದ್ದು. ಅದೇ ನಾವು ಈ ರೀತಿಯಾಗಿ ಹಬ್ಬಕ್ಕೆ ತಗೋತೀವಿ ಅಂತಂದರೆ ಚೆನ್ನಾಗಿರೋದೇ ತಗೋಬೇಕು ಅಂತ ಅನ್ಕೊಂಡು ತೊಗೊಂಡಿರ್ತೀವಿ. ಯಾಕಂದರೆ ದೇವ್ರಿಗೆ ಉಡ್ಸಿ ಆದಮೇಲೆ ನಾವು ಕೂಡ ಉಟ್ಕೋತೀವಲ್ವಾ, ಹಾಗಾಗಿ.
ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ನೀರಿಗೆ, ಸೀರೆಗೆ ನೀರನ್ನು ಚಿಮುಕಿಸಿ ಆ ರೀತಿಯಾಗಿ ಸ್ವಲ್ಪ ಶುದ್ಧ ಮಾಡಿ ಹಾಕೊಂಡ್ರೆ ಬೆಟರ್ ಅಂತ ನಾನು ಅನ್ಕೋತೀನಿ. ನೋಡ್ತಾ ಇರ್ಬೋದು, ಇವಾಗ ಇದು ರೆಡಿ ಆಯಿತು. ದೊಡ್ಡ ಅಂಚೇನಿದೆ, ನೀವು ಡಬಲ್ ಸ್ಟೆಪ್ ಉಡಿಸ್ತೀನಿ ಅಂತಂದರೆ ದೊಡ್ಡ ಅಂಚೇನಿರುತ್ತೆ ಅದನ್ನು ಸ್ವಲ್ಪ ಕೆಳಗಡೆ ಬಿಡಬೇಕಾಗುತ್ತೆ. ಟೇಬಲ್ ಮೇಲೆ ಇಟ್ಟೆ ತೋರಿಸ್ತೀನಿ ಒಂದು ನಿಮಿಷ. ಇದನ್ನು ಟೇಬಲ್ ಮೇಲೆ ಇಟ್ಟಿದ್ರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ, ಇಲ್ಲಿಟ್ಟರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ನಾನು ಇಲ್ಲಾದರೆ ಕಂಫರ್ಟಬಲ್ ಆಗಿ ಕುತ್ಕೊಂಡು ಉಡಿಸ್ಬೋದಲ್ಲ ಅಂತ ಹೇಳಿ ಇಟ್ಕೊಂಡಿದ್ದೆ. ಒಂದು ನಿಮಿಷ ನಿಮಗೆ ಟೇಬಲ್ ಮೇಲೆ ಇಟ್ಬಿಟ್ಟೆ ಅರೇಂಜ್ ಮಾಡಿ ತೋರಿಸ್ತೀನಿ.
ಸೊ ಇವಾಗ ನಾನಿಲ್ಲಿ ಸೀರೆನ ತಗೊಂಡಿದ್ದೀನಿ. ಸೊ ಉಡಿಸ್ತಾ ಹೋಗ್ತೀನಿ, ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಇವಾಗ ಆಗಲೇ ಎಲ್ಲ ಫಿಟ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ನಿಮಗೆ ಇದು ಫಿಟ್ ಮಾಡ್ಕೊಳ್ಳೋದು, ಇದನ್ನು ಫಿಟ್ ಮಾಡ್ಕೊಂಡಿರೋದ್ರಿಂದ ಕಷ್ಟ ಆಗುತ್ತೆ. ಹಾಗೇನಾದರೂ ಕಷ್ಟ ಆಗುತ್ತೆ ಅನ್ನೋರು ಇದನ್ನು ರಿಮೂವ್ ಮಾಡ್ಕೊಂಡಿರ್ಬೋದು. ಬೇಕಿದ್ರೆ ರಿಮೂವ್ ಮಾಡಿಕೊಂಡು ನೀವು ಅದೇ ಇದೆಲ್ಲ ಆದಮೇಲೆ ಮಾಡ್ಕೋತೀನಿ ಅಂತಂದ್ರೂ ಕೂಡ ನೀವು ಹಾಗೇನೆ ಮಾಡ್ಕೋಬಹುದು. ಸೊ ಇವಾಗ ನಾನು ಮೊದಲಿಗೆ ಸೀರೆನ ಇಡ್ತೀನಿ. ನೀರೆಲ್ಲ ಇಟ್ಟಿರ್ತೀರಾ, ಇಲ್ಲ ಅಂತಂದರೆ ನೀವು ಇದಕ್ಕೆ ಸೀರೆನ ಫಿಕ್ಸ್ ಮಾಡಿ ಆ ನಂತರ ಬೇಕಿದ್ರೆ ನೀವು ಇದು ಮಾಡಬಹುದು, ಈ ಕಳಶಕ್ಕೆ ನೀರು ತುಂಬಬಹುದು. ಇಲ್ಲ ನಮಗೆ ಇದು ಫಿಕ್ಸ್ ಆಗಿದೆ ಅಂತ ಅಂದರೆ ಮುಂಚೆನೇ ನೀವು ನೀರೆಲ್ಲ ತುಂಬಿಸ್ಕೋಬೇಕಾಗುತ್ತೆ. ಸೊ ಇವಾಗ ಇದೇನಿದೆ, ಇಲ್ಲಿ ನಾನು ಪಿನ್ ಹಾಕೊಂಡ್ಬಿಟ್ಟಿದ್ದೀನಿ. ಫಸ್ಟಿಗೆ ಇಲ್ಲಿ ಕ್ಲಿಪ್ ಹಾಕಿದೆ ಅಲ್ವಾ, ಸೊ ಪಿನ್ ಹಾಕಿದ್ದೀನಿ. ಇವಾಗ ಇದನ್ನು ಕೆಳಗಡೆ ಬಿಡೋಣ. ಅದಕ್ಕೂ ಮುಂಚೆ ಇದನ್ನು ಕೆಳಗಡೆ ಬಿಡೋಣ. ನಿಮಗೆ ಡಬಲ್ ಸ್ಟೆಪ್ ಬೇಕಾ ಸಿಂಗಲ್ ಸ್ಟೆಪ್ ಬೇಕಾ ಅಂತ ನೋಡ್ಕೊಳ್ಳಿ. ಸಿಂಗಲ್ ಸ್ಟೆಪ್ ಬೇಕು ನಮಗೆ ಅಂತ ಅಂದರೆ ನೀವು ಇದನ್ನು ಎರಡನ್ನೂ ಸಮ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಎರಡನ್ನೂ ಸಮ ಮಾಡಿಕೊಂಡು ಆಮೇಲೆ ಕ್ಲಿಪ್ಸ್ ತೆಗೆದ್ರೆ ಈ ರೀತಿಯಾಗಿ ಬರುತ್ತೆ. ಇಲ್ಲ ನನಗೆ ಎರಡು ಸ್ಟೆಪ್ ಬೇಕು ಅಂತ ಹೇಳಿದ್ರೆ ಇದನ್ನು ಸ್ವಲ್ಪ ಮುಂದೆ ಬಿಡಬೇಕಾಗುತ್ತೆ. ಆ ನಂತರ ನೀವು ಇದನ್ನು ಈಗ ಬಿಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಎರಡು ಸ್ಟೆಪ್ ಕೂರುತ್ತೆ. ಸೊ ಹಾಗಾಗಿ ನಾನಿವತ್ತು ಎರಡು ಸ್ಟೆಪ್ ತೋರಿಸೋಣ ಅಂತ ಹೇಳ್ಬಿಟ್ಟು ನಾಳೆ ನಿಮಗೆ ಇದರಲ್ಲೇ ಸಿಂಗಲ್ ಸ್ಟೆಪ್ ಬೇಕಿದ್ರೆ ಕೂಡ ತೋರಿಸ್ತೀನಿ. ಸೊ ಇವಾಗ ನಾವು ಮಾಡ್ಕೊಂಡಿದ್ದೀವಲ್ವ ಈ ನರ್ಗೆ, ಈ ನರ್ಗೆಯಿಂದ ಎಲ್ಲನೂ ಸ್ವಲ್ಪ ಜಾಯಿನ್ ಮಾಡ್ಕೊಳ್ಳಿ.
ಇದನ್ನೆಲ್ಲ ತಗೊಂಡು ಮತ್ತೆ ಈ ಕಡೆ ಇದನ್ನು ಸೇರಿಸಿ ತಗೊಂಡು ಇದೆಲ್ಲದಕ್ಕೂ ಸೇರಿಸಿ ಈ ರೀತಿಯಾಗಿ ನಾವು ಪಿನ್ ಹಾಕೋಬೇಕಾಗುತ್ತೆ. ಈ ರೀತಿಯಾಗಿ ಪಿನ್ ಹಾಕೋಬೇಕಾಗುತ್ತೆ. ಇದನ್ನ ತೆಗೆದ್ರೆ ಇದು ಸ್ವಲ್ಪ ಉದ್ದ ಬರುತ್ತೆ. ಸೊ ಹಾಗಾಗಿ ನಾನು ಇದೆರಡಕ್ಕೂ ಸೇರಿಸಿ ಇವಾಗ ಪಿನ್ ಹಾಕೋತೀನಿ. ಇದಿಷ್ಟು ಓಕೆ. ಇದು ಹೆಂಗಾಗುತ್ತೆ ಅಂತಂದ್ರೆ ನೀವು ಟೇಬಲ್ ಮೇಲೆ ಕೂರಿಸಿದ್ರೆ ಇದು ನೋಡೋದಕ್ಕೆ ಲುಕ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಕೂರಿಸ್ತೀವಿ ಅಂತಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ನೀವು ಯಾವ್ದ್ರ ಮೇಲೆ ಕೂರಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ನೀವು ಇದನ್ನ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡು ಆ ನಂತರ ನೀವು ಇಲ್ಲಿ ಪಿನ್ನನ್ನು ಹಾಕೋಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಇದು ಅಂಚು ಎಷ್ಟಿದೆ ಅಂತ ಹೇಳ್ಬಿಟ್ಟು ಕೆಳಗಡೆಯಿಂದ. ಓಕೆ, ಇಲ್ಲಿ ಇದು ಅಂಚು ಎಷ್ಟಿದೆ ಅದ್ರ ಮೇಲೆ ಇಷ್ಟು ಕೊಡಬೇಕು ಅಂದ್ರೆ ಸ್ವಲ್ಪ ಇದು ಗ್ಯಾಪ್ ಇರಲಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಪಿನ್ನಲ್ಲಿ ಇದಕ್ಕೆ ಸೆಕ್ಯೂರ್ ಮಾಡ್ಕೊಳ್ಳೋಣ. ನೀಟಾಗಿ ಪಿನ್ ಹಾಕೊಳ್ಳಿ. ನಿಮಗೆ ಸ್ವಲ್ಪ ಭಯ ಬಿಚ್ಕೊಂಡೆ ಮೇಡಮ್ ಅಂತ ಹೇಳಿ ಅನಿಸ್ತು ಅಂತಂದ್ರೆ ಡಬಲ್ ಪಿನ್ ಹಾಕಿ. ಮತ್ತೆ ಏನೇನೋ ಇಲ್ಲದೆ ಇರೋದನ್ನೆಲ್ಲ ಅಲಂಕಾರಕ್ಕೋಸ್ಕರ ಏನೇನೋ ಮಾಡೋದು ಬೇಡ. ಸೊ ಇರೋದ್ರಲ್ಲೇ ಅಚ್ಚುಕಟ್ಟಾಗಿರ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ಈ ಕಡೆ ಎಡ್ಜಲ್ಲಿ ಏನು ಉಳ್ಕೊಂಡಿರುತ್ತೆ, ಇದು ಈ ಕಡೆ ಎಡ್ಜ್ ಏನಿರುತ್ತೆ ಇದು ಸ್ವಲ್ಪ ಇದನ್ನ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮೊದಲು ಇದನ್ನ ಸ್ಪ್ರೆಡ್ ಮಾಡೋಣ. ಈ ರೀತಿಯಾಗಿ ನಿಮಗೆ ಕೂತಿದ್ದಾರೆ ಅಂತ ಅನಿಸ್ಬೇಕು ಅಂತಂದ್ರೆ ಒಂದೊಂದೇ ನರ್ಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಬನ್ನಿ. ನಾವು ಆಲ್ರೆಡಿ ನರ್ಗೆಗಳನ್ನ ಮಾಡ್ಕೊಂಡಿದ್ದೀವಿ. ಜಸ್ಟ್ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡು ತೋರಿಸ್ಕೋಬೇಕು ಅಷ್ಟೇ.
ಏನಾದರೂ ಗೊತ್ತಾಗಿಲ್ಲ ಅಂತಂದ್ರೆ ಕಮೆಂಟಲ್ಲಿ ತಿಳಿಸಿ, ನಿಮಗೆ ಗೊತ್ತಾಗೋ ಥರ ನಾನು ತೋರಿಸ್ಕೊಡ್ತೀನಿ, ಹೇಳ್ಕೊಡ್ತೀನಿ. ಎಲ್ಲರೂ ಎಲ್ಲದನ್ನು ಕಲ್ತಿರೋದಿಲ್ಲ, ಸೊ ಗೊತ್ತಿರೋರು ಹೇಳ್ಕೊಡ್ಬೇಕಾಗುತ್ತೆ. ಈ ರೀತಿಯಾಗಿದ್ರೆ ಮುಂಭಾಗ ಹೆಚ್ಚಾಗುತ್ತೆ, ಸೊ ಹೀಗಿರ್ಬೇಕಾಗುತ್ತೆ. ಈ ರೀತಿಯಾಗಿ ಕೂತಿರೋ ಥರ ಸ್ವಲ್ಪ ಹಿಂಗೆ ಬರಲಿ ಅಂತ ಹೇಳ್ಬಿಟ್ಟು ಇವಾಗ ನಾವು ಇದನ್ನ ಯಾವ್ದಾದ್ರು ಒಂದು ಮರ್ಗೆ ಒಳಗಡೆ ಹಿಂಗೆ ಸೇರ್ಸೋಣ. ನಿಮಗೆ ಮೇಡಮ್ ನಾನು ನಿಮಗೆ ತೋರಿಸಿದ್ರಲ್ಲ ಮಡ್ಚಿ ನಗೆ ಮಾಡೋದು, ಸೊ ಅದು ಗೊತ್ತಾಗಲಿಲ್ಲ ಅಂತಂದ್ರೆ ನಾನು ಇನ್ನೊಂಥರ ನಗೆ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಇವಾಗ ಇಲ್ಲಿ ನಿಮಗೆ ಇನ್ನೊಂದು ಮೇನ್ ಪಾಯಿಂಟ್ ಏನಂತಂದ್ರೆ, ಇಲ್ಲಿ ಹೇಳಿದ ತಕ್ಷಣ ಇದೆಲ್ಲ ಬಂದ್ಬಿಡುತ್ತಲ್ವಾ, ಸೊ ಇವಾಗ ಎಳೆಯುವಾಗ ನೀವು ನೋಡ್ಕೊಂಡು ಹೇಳ್ಕೊಳ್ಳಿ, ಇಲ್ಲಿ ಕೂಡ ಕೂರಿಸ್ಕೋಬೇಕಾಗುತ್ತೆ. ಸುಮ್ಮನೆ ಪಟ್ ಅಂತ ಹೇಳಿದ ತಕ್ಷಣ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ನಾನು ಆಲ್ರೆಡಿ ಇಲ್ಲಿ ಪಿನ್ ಹಾಕಿದ್ದೀನಿ. ಇದನ್ನು ನಾವು ಇಲ್ಲಿಂದ ಹಿಂಗೆ ತಗೋಬೇಕಾಗುತ್ತೆ. ನಾರ್ಮಲ್ ನಾವು ಹೇಗೆ ಸೀರೆ ಉಟ್ಕೋತೀವಿ ಹಾಗೇನೆ ಇದು ಹೀಗೆ ಇರಲಿ. ಆಮೇಲೆ ಬೇಕಿದ್ರೆ ಇದನ್ನ ಜಸ್ಟ್ ಹೀಗೆ ಸ್ಟ್ರೈಟ್ ಮಾಡ್ಕೋಬಹುದು. ಈಗಾಗಲೇ ನಾವು ಬ್ಲೌಸ್ ಏನೂ ಕಟ್ಟಿಲ್ಲ, ಸೊ ಇದು ಹೀಗೆ ಇರಲಿ. ಈ ರೀತಿಯಾಗಿ. ಈಗ ಸೀರೆ ನಾವು ಹೇಗೆ ಉಟ್ಟಿದಾಗ ಇದು ಬರುತ್ತೋ ಅದೇ ಥರ ಇದೆ ಅಲ್ವಾ, ಆ ರೀತಿಯಾಗಿ. ಎರಡು ಪಿಂಕ್ ಪಿಂಕ್ ಕಾಣಿಸುತ್ತೆ ಅಂತಂದ್ರೆ ಈ ಗ್ರೀನ್ ಎಳೀರಿ ಮೇಲೆ, ಈ ಗ್ರೀನ್ ಎಳೆದು ಈ ರೀತಿಯಾಗಿ ಇದನ್ನ ಸ್ವಲ್ಪ ಇಲ್ಲೆಲ್ಲ ಇದನ್ನ ಹಿಂಗೆ ಮಾಡಿ ಪಿನ್ ಹಾಕಬಹುದು ಹಿಂದೆಯಿಂದ ಎಳೆದು. ಸೊ ಈ ರೀತಿಯಾಗಿ ಎಳೆದ್ರೆ ಇದೆಲ್ಲ ಮುಚ್ಕೊಳ್ಳುತ್ತೆ, ಇಲ್ಲಿಂದ ಎಳ್ಕೋಬಹುದು, ಇಲ್ಲಿಂದ ಎಳೆದ್ರೆ. ಈಗ ನಮ್ಗಿಲ್ಲಿ ನೀಟಾಗಿ ಇಲ್ಲಿ ಕೊಡುತ್ತೆ. ಸೊ ನಾನು ಇವಾಗ ಏನು ಮಾಡ್ತೀನಿ ಅಂತಂದ್ರೆ ಇಲ್ಲಿಂದ ಪಿನ್ ಹಾಕಿ ಈ ಪಿನ್ನನ್ನು ತೆಗಿತೀನಿ. ಅಲಂಕಾರ ಮಾಡಿದಾಗ ಪಿನ್ ಎಲ್ಲ ಕಾಣಬಾರ್ದು ಅಂತ ಹೇಳ್ಬಿಟ್ಟು ನಾನು ಒಳಗಿಂದ ಪಿನ್ನನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ಕೂಡ ನೀವು ಸ್ಟ್ರೈಟ್ ಮಾಡಿ. ಇವಾಗ ಇಲ್ಲಿ ಸ್ವಲ್ಪ ಗ್ರೀನಿಶ್ ಇರೋದನ್ನು ಈ ರೀತಿಯಾಗಿ ಮಾಡಬೇಕು. ಈಗ ಬ್ಲೌಸ್ ಹಾಕಿದೀವಿ ನಾವು ಅನ್ನೋ ಥರ ಕೂರುತ್ತೆ. ಈಗ ಹಿಂಭಾಗದಲ್ಲಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಕೂಡ ತೋರಿಸ್ತೀನಿ. ಸೊ ನೋಡ್ತಾ ಇರಬಹುದು. ನೀವು ಇದಕ್ಕೆ ಕಾಲನ್ನು ಅಡ್ಜಸ್ಟ್ ಮಾಡ್ಕೋತೀನಿ ಅಂತಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಡ ಮೇಡಮ್ ನಮ್ಗೆ ಇಷ್ಟೇ ಸಾಕು ಅಂತಂದ್ರೆ ನೀವು ಇಷ್ಟೇ ಕೂಡ ಇಟ್ಕೋಬಹುದು.
ಸೊ ಇವಾಗ ಅಲಂಕಾರಕ್ಕೆ ಅಂತ ಹೇಳಿ ಕೆಲವೊಂದಷ್ಟು ಒಡವೆಗಳಾಗಿರ್ಬೋದು, ಸರಗಳನ್ನ ಹಾಕ್ತೀನಿ. ಇವಾಗ ನಾನು ಈ ರೀತಿಯಾಗಿ ಸ್ಟಿಕ್ಕನ್ನು ಕಟ್ಟಿರೋದ್ರಿಂದ ಸುಲಭವಾಗಿ ನೀಟಾಗಿ ಕೂರಿಸ್ಕೋಬಹುದು.
ಗೊತ್ತಾಗುತ್ತೆ ನಿಮಗೆ. ಈ ರೀತಿಯಾಗಿ ನಾವು ಮುಖ ಇಡೋದ್ರಿಂದ ಈ ಒಂದು ಭಾಗ ಏನಿದೆ, ಇದು ಈ ಕಂಠ ಕಾಣಿಸ್ತಾ ಇದೆಯಲ್ಲ, ಇದು ಮುಚ್ಕೊಳ್ಳುತ್ತೆ. ಸೊ ಇಲ್ಲಿಂದ ನಾವು ತಿಳ್ಕೋಬೇಕು, ನಂಬಬೇಕು. ಎಲ್ಲರೂ ಇದ್ದಾಗೆ ಇರ್ತಾರೆ ಅಂತ ಅನ್ಕೋಬಾರ್ದು. ಬಡವ ಬಡವನಾಗೇ ಇರಬೇಕು, ಶ್ರೀಮಂತ ಶ್ರೀಮಂತನಾಗೇ ಇರಬೇಕು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಅದು ನಾವು ನಾವು ಹೆಂಗೆ ಬದುಕ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇವಾಗ ನೀಟಾಗಿ ಕೂತಿದೆ. ನಾನು ಇದನ್ನ ಹಾಕ್ತಾ ಇರೋದು ನಿಮಗೆ ತೋರಿಸ್ಬೇಕು ಅಂತ ಅಷ್ಟೇ. ನಾನು ಇದನ್ನೆಲ್ಲ ದೇವರಿಗೆ ಹಾಕ್ತೀನಿ ಅಂತ ಅಂದಿಲ್ಲ, ಯಾವ್ದಾದ್ರು ಒಂದು ಅಷ್ಟೇ ಹಾಕ್ತೀನಿ. ಸೊ ಚಿನ್ನದಿದೆ, ಚಿನ್ನದಿದ್ರು ಕೂಡ ಹಾಕೋದು ಹಬ್ಬಗಳಲ್ಲಿ ತುಂಬಾನೇ ಕಷ್ಟ. ರೆಡಿ ಮಾಡಿ ಮಲ್ಕೊಂಡಿದ್ರೆ ಬೆಳಗ್ಗೆ ನಾವಿರ್ತೀವೋ ಇರಲ್ವೋ ಗೊತ್ತಾಗಲ್ಲ. ಸೊ ಹಬ್ಬದ ಸೀಸನ್ಗಳಲ್ಲಿ ಕಳ್ತನ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಕೇಳ್ಕೊತೀನಿ. ಓಕೆ, ಇದು ಓಕೆ.
ಗೊತ್ತಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮಗೆ ಹಬ್ಬಕ್ಕೆ ಯಾವ ರೀತಿ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಮತ್ತು ಹಬ್ಬದ ವಿಶೇಷತೆ ಏನು, ಅದ್ರ ಬಗ್ಗೆ ಎಲ್ಲ ನಾನು ತಿಳಿಸ್ಕೊಡ್ತೀನಿ. ಸೊ ಸೀರೆ ಉಡ್ಸಿರೋದು ಇವತ್ತಿನ ವಿಡಿಯೋದಲ್ಲಿ ಇಷ್ಟು. ಯಾರಿಗಾದ್ರೂ ಯೂಸ್ಫುಲ್ ಆಗಲಿ, ಉಡ್ಸೋಕೆ ಬರದೇ ಇದ್ದವ್ರಿಗೆ ಅಂತ ಹೇಳ್ಬಿಟ್ಟು ನಾರ್ಮಲಾಗಿ ಈ ಒಂದು ವಿಧಾನನ ಎಲ್ಲ ಕಡೆ ತೋರಿಸ್ತಾರೆ. ಸೊ ನಾನು ಕೂಡ ನಿಮಗೆ ತೋರಿಸಿದ್ದೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬನ್ನಿ, ಒಂದು ಫುಲ್ ವಿಡಿಯೋ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ಬಿಡ್ತೀನಿ.
ಸೊ ಫ್ರೆಂಡ್ಸ್, ಫೈನಲಾಗಿ ನಾನು ಉಡ್ಸಿರುವಂತಹ ಲಕ್ಷ್ಮಿಗೆ ಸೀರೆ ಈ ರೀತಿಯಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರಬಹುದು. ಸೊ ನಿಮ್ಮ ಅಲಂಕಾರ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಸೀರೆ ಉಡ್ಸೋ ವಿಧಾನ ಹೇಗೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ನರಿಗೆ ಏನಿದೆ ಪ್ಲೀಟಿಂಗ್ಸು, ನೀವು ಯಾವ ಒಂದು ಸ್ಟ್ಯಾಂಡ್ ಮೇಲೆ ಕೂರಿಸ್ತೀರೋ, ನೆಲದ ಮೇಲೆ ಕೂರಿಸ್ತೀರೋ ಅನ್ನೋದ್ರ ಮೇಲೆ ಡಿಪೆಂಡು. ಸೊ ಇವಾಗ ನಾನು ಸ್ಟ್ಯಾಂಡ್ ಮೇಲೆ ಕೂರಿಸೋದಕ್ಕೆ ಅಂತ ಹೇಳಿ ತೋರಿಸಿದ್ದೀನಿ. ಈ ರೀತಿಯಾಗಿ ಇದು ಸ್ಟ್ಯಾಂಡ್ ಮೇಲೆ ಕೂರಿಸೋದಕ್ಕೆ ಮಾತ್ರನೇ ಇದು ಸೆಟ್ ಆಗೋದು. ಕೆಳಗಡೆ ಕೂರಿಸಿದ್ರೆ ಸರಿಯಾಗೋದಿಲ್ಲ. ಸೀರೆನ ಹಾಸಿದ್ರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಬರೀ ನೆಲದ ಮೇಲೆ ಉಡ್ಸೋದಕ್ಕೆ ಯಾವ ರೀತಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಪೂರ್ತಿ ಡೀಟೇಲ್ಸ್ ಹೇಗೆ ಕಳಸ ಕೂರಿಸ್ಬೇಕು, ಕಳಸಕ್ಕೆ ಏನು ಹಾಕಬೇಕು ಅದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ಏನು, ಹಬ್ಬನ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ಮಾಡ್ತೀನಿ. ಸೊ ಹಾಗೆ ಇದಕ್ಕೆ ಸೀರೆನ ಮತ್ತೆ ಇನ್ನು ಯಾವ ರೀತಿಯಾಗಿ ಉಡಿಸಬಹುದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಬಳೆ ಮತ್ತು ಅಲಂಕಾರಿಕ ವಸ್ತುಗಳು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. Thank you so much. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, take care.